Brain haemorrhage हो गया था, तो सत्ताईस दिन हॉस्पिटल में रही, डेथ हो गई। लेकिन मैं आ नहीं सका उसमें, मेरी रिहाई नहीं हुई, मुझे पेरोल भी नहीं दिया गया।
आप
कल्पना करिए।
ನನ್ನ ತಾಯಿಯ ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾಗಲು ಸಹ ನನಗೆ ಪೇರೋಲ್ ಸಿಗಲಿಲ್ಲ ಅಂತ ತಮ್ಮ ಜೀವನದ ವಿಷಾದದ ಘಟನೆಯ ಬಗ್ಗೆ ರಕ್ಷಣಾ ಸಚಿವ Rajnath Singh ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆಗಿನ ಪ್ರಧಾನಿ Indhira Gandhi ಅವರು ಹೇರಿದ್ದ ತುರ್ತು ಪರಿಸ್ಥಿತಿಯ ಕುರಿತು Congress ಪಕ್ಷದ ವಿರುದ್ಧ ಸಚಿವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸುದ್ದಿಸಂಸ್ಥೆ ಎಎನ್ಐಗೆ ನೀಡಿದ ಸಂದರ್ಶನದಲ್ಲಿ ಸಿಂಗ್ ಭಾವುಕರಾಗಿ ಮಾತನಾಡಿದ್ದಾರೆ. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ತಾನು ಜೈಲಿನಲ್ಲಿದ್ದೆ. ಆಗ ನನ್ನ ತಾಯಿ ಮೆದುಳಿನ ರಕ್ತಸ್ರಾವದಿಂದ ಸಾವನ್ನಪ್ಪಿದ್ರು. ಅಂತಿಮ ದರ್ಶನ ಪಡೆಯಲು ಸಹ ಆಗ್ಲಿಲ್ಲ ಅಂತ ಸಚಿವರು ಭಾವುಕರಾದ್ರು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ನನ್ನ ತಾಯಿಯ ಅಂತಿಮ ವಿಧಿಗಳಲ್ಲಿ ಪಾಲ್ಗೊಳ್ಳಲು ನನಗೆ ಪೇರೋಲ್ ನೀಡಲಿಲ್ಲ. ಈಗ Congress ನವರು ನಮ್ಮನ್ನ ಸರ್ವಾಧಿಕಾರಿಗಳು ಅಂತ ಕರೀತಾರೆ. ಇಪ್ಪತ್ತೇಳು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ತಾಯಿಯ ಅಂತಿಮ ದಿನಗಳಲ್ಲಿ ಆಕೆಯನ್ನ ಭೇಟಿಯಾಗಲು ನನಗೆ ಸಾಧ್ಯವಾಗ್ಲಿಲ್ಲ ಅಂತ ಸಿಂಗ್ ಹೇಳಿದ್ರು. ತುರ್ತು ಪರಿಸ್ಥಿತಿಯ ಮೂಲಕ ಸರ್ವಾಧಿಕಾರವನ್ನ ಹೇರಿದಂತಹ ಜನ ಈಗ ನಮ್ಮ ಮೇಲೆ ಸರ್ವಾಧಿಕಾರದ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ Congress ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಅವರನ್ನ ಹೇಗೆ ಬಂಧಿಸಲಾಯಿತು ಅಂತ ಸಿಂಗ್ ವಿವರಿಸಿದ್ದಾರೆ.
को लेकर लोगों के अंदर जागरूकता पैदा करते थे कि किस प्रकार से ये इमरजेंसी घातक है।
आपकी माँ का निधन हुआ।
ब्रेन हेमरेज हो गया था, तो सत्ताईस दिन हॉस्पिटल में रही, डेथ हो गई। लेकिन मैं आ नहीं सका उसमें, मेरी रिहाई नहीं हुई, मुझे पेरोल भी नहीं दिया गया।
आप क्रियाकर्म के लिए आपको फिर
ना ना बिल्कुल पेरोल नहीं दिया गया। वो लोग हम लोगों के ऊपर तानाशाही का आरोप लगाते हैं, कल्पना करिए।
आप मिल नहीं सके।
सत्ताईस दिन तक हॉस्पिटल में थी ब्रेन हेमरेज होने के बाद, माता आनंदमयी हॉस्पिटल वाराणसी में, फिर भी नहीं दिया।